ಕರುಣಿಸಿ ಕಾಪಾಡೆನ್ನನು. ಇಲ್ಲಿಯವರೆಗೂ ಶ್ರಮ ವಹಿಸಿ ದುಡಿದ ನನ್ನ ಕೆಲಸ ವ್ಯರ್ಥ ಹಾಳಾಗುವಂತಿತ್ತು. ಇನ್ನೊಂದು ಗಳಿಗೆಯಲ್ಲಿ ತಮ್ಮಂದಿರಿಗೆ ಹಣ ಕೊಡುತ್ತೇನೆಂದ ಮಾತು ಸುಳ್ಳಾಗುವ ಸಮಯ ಒದಗಿ ಬಂದಿತ್ತೆ. ಏನು ಮಾಡಲಿ? ಮರಳಿ ಸಾಲ ಕೊಡುವ ಧನಿಕನಿಲ್ಲದ ಕಾರಣ ಮನೆಯಲ್ಲಿರುವ ಆಭರಣವೆಲ್ಲ ಮಾರಿ ಹಣ ಒದಗಿಸಬೇಕೆಂದರೆ ಬಂಗಾರದ ವ್ಯಾಪಾರಸ್ಥರು ಧರಣಿ ಹೂಡಿದ್ದಾರೆ. ಯಾರನ್ನ ಕೇಳಲಿ, ಏನು ಮಾಡಲಿ?
ಅಣ್ಣ, ಯಾಕಣ್ಣ ನಿಮ್ಮ ಮನಸ್ಸಿಗೆ ಎಷ್ಟು ತಾಪ ಮಾಡಿಕೊಳ್ಳುತ್ತಿ? ಏನಿದೆಲ್ಲ ವಿಚಾರ?
ಓ ಶಂಕರ, ಈಗ ಬಂದೇನಪ್ಪ? ತಮ್ಮಂದಿರು ರೆಡಿಯಾದರೇನೋ?
ಹಾ, ರೆಡಿ ಆಗ್ತಾ ಇದ್ದಾರಣ್ಣ.
ಅಣ್ಣ.
ಹಾ ತಮ್ಮಂದಿರ,
ಒಂದೇವಣ್ಣ, ಯಾಕಣ್ಣ ಒಂದು ತರನಾಗಿ ತಡಬಡಿಸಿ ಮಾತಾಡ್ತಿದ್ಯಲ್ಲ, ಏನಾಯ್ತಣ್ಣ?
ನಮಗೆ ಕಳಿಸ್ತಿದ್ದ ಹಣದಿಂದ ಏನಾದರೂ ತೊಂದರೆ ಆಯ್ತೇನಣ್ಣ?
ಯಾಕಪ್ಪ ಈ ಮಾತು? ಹಾಗೇನಿಲ್ಲ, ಅದು ನಾನು ಮಾಡಲೇಬೇಕಾದ ಕರ್ತವ್ಯವಾಗಿದೆ. ನನ್ನ ಜೀವನವನ್ನೇ ತ್ಯಾಗ ಮಾಡಿಯಾದರೂ, ಯಾರಲ್ಲಿಯಾದರೂ ಜೀತ ಮಾಡಿಯಾದರೂ ನಿಮ್ಮನ್ನೆಲ್ಲ ಓದಿಸಬೇಕೆಂಬುದು ಛಲ ನನ್ನಲ್ಲಿದೆ. ಹೀಗಿರುವಾಗ ಈ ಮಾತಿನಲ್ಲಿ ತಪ್ಪು ತಿಳಿಯಬೇಡಿ ತಮ್ಮಂದಿರ.
ಸಾಧ್ಯವಿಲ್ಲಣ್ಣ. ದೊಡ್ಡ ಅಭ್ಯಾಸದಲ್ಲಿ ನಾವೆಲ್ಲರೂ ಓದುವುದೆಂದರೆ ಈಗಿನ ಕಾಲಮಾನದಲ್ಲಿ ಅಸಾಧ್ಯವಣ್ಣ. ನಾವೆಲ್ಲರೂ ಸೇರಿ ನಿಮ್ಮ ಜೀವಕ್ಕೆ ತೊಂದರೆ ಮಾಡಿದರೆ ನಮ್ಮ ಸಾಧನೆಯಾದರೂ ಏನಣ್ಣ? ಬೇಡ, ತಮ್ಮಂದಿರಷ್ಟೇ ಓದಲಿ. ನಾನು ನಿಮ್ಮೊಂದಿಗೆ ದುಡಿದು ಹಣ ಸಂಪಾದನೆ ಮಾಡಿ ಇವರನ್ನು ಓದಿಸೋಣ ಅಣ್ಣ, ಇವರನ್ನು ಓದಿಸೋಣ.
ಶಂಕರ್, ಇನ್ನೊಮ್ಮೆ ಈ ಮಾತನ್ನು ಆಡಿದೆ ಎಂದಾದರೆ ಪರಿಣಾಮ ನೆಟ್ಟಗಿರದು.
ನನ್ನಣ್ಣನ ಒಡಲು,
ಮೊದಲು ನೀನು ಓದಬೇಕಪ್ಪ, ನಂತರ ತಮ್ಮಂದಿರನ್ನು ಓದಿಸಬೇಕು.
ನನ್ನಣ್ಣನ ಒಡಲು.
ನಿಮ್ಮೆಲ್ಲರ ಓದಿಗಾಗಿ ನನ್ನ ಸರ್ವ ಆಸ್ತಿಯೂ ಪರರ ಸೊತ್ತಾದರೂ ಚಿಂತೆ ಇಲ್ಲ.
ಬಂಗಾರದ
ನೀವೆಲ್ಲರೂ ವಿದ್ಯಾವಂತರಾಗಿ ಈ ನಾಡನ್ನು ಬೆಳಗುವ ಜ್ಯೋತಿ ಆದರೆ ಅದೇ ನನ್ನ ಆತ್ಮಕ್ಕೆ ಶಾಂತಿ ತಮ್ಮಂದಿರ.
ಅಣ್ಣ, ನೀವು ಪೇಚಾಡುತ್ತಿರುವುದನ್ನೆಲ್ಲ ಮರೆಯಲ್ಲಿ ನಿಂತು ಕೇಳಿಸಿಕೊಂಡೆ. ಅದಕ್ಕಾಗಿ ನನ್ನನ್ನ ಕ್ಷಮಿಸಣ್ಣ.
ಹೌದು ಶಂಕರ್, ಕಷ್ಟಗಳನ್ನ ಎದುರಿಸಿ ನಿಂತಾಗಲೇ ಗುರಿ ಮುಟ್ಟಲು ಸಾಧ್ಯ. ಅಂದಾಗ ತಮ್ಮಂದಿರ, ನಾನೊಂದು ತಪ್ಪು ಮಾಡಿರುವೆ, ಅದಕ್ಕೆ ನೀವು
ಏನಣ್ಣ ಏನಣ್ಣ ನೀವು ಮಾಡಿರುವ ಅಂತ ತಪ್ಪು? ನೀವು ಮಾಡಿದ ತಪ್ಪಿನಲ್ಲಿ ಅರ್ಧ ಭಾಗ.
ನಮಗೂ ಇರಲಿ, ನಿಮಗಾದ ಶಿಕ್ಷೆ ನಮಗೂ ಆಗಲಿ ಅಣ್ಣ.
ಹೌದಣ್ಣ, ಒಂದೇ ಬಳ್ಳಿಯಲ್ಲಿ ಸಿಹಿ ಕಹಿ ಇರುವುದಿಲ್ಲ, ಭಿನ್ನ ಭೇದ ಕೂಡ ಇರುವುದಿಲ್ಲ. ಅಂದಾಗ ಆ ಬಳ್ಳಿಯ ಕಾಂಡವಾಗಿರುವ ನಿಮಗೆ ಪೆಟ್ಟು ಬಿದ್ದರೆ ನಾವು ಉಳಿಯುವುದೇನಣ್ಣ? ಹೇಳಣ್ಣ, ಅದ್ಯಾವ ತಪ್ಪು?
ನೀವೆಲ್ಲರೂ ಪ್ರಾಮಾಣಿಕವಾಗಿ ಒಪ್ಪಿಕೊಳ್ಳುತ್ತೀರೆಂದು ಹೇಳಲೆ?
ನೀವು ಹಾಕಿದ ಗೆರೆ ದಾಟಿದರೆ ಈ ಶಾರದಾಂಬೆಯ ಮೇಲಾಣೆ. ನಿಮ್ಮ ಜೀವಮಾನವಿಡೀ ಯಾವುದೇ ತಪ್ಪೆನ್ನುವ ಕೆಲಸ ಇಲ್ಲದೆ ಇರುವಾಗ ಅದು ಯಾವ ವಿಧಿ ಬಂದು ನಿಮ್ಮ ಮೇಲೆ ಬೀಳುತ್ತದೆ ಅಣ್ಣ? ಹೇಳಿ ಅಣ್ಣ ಈಗ.
ತಮ್ಮಂದಿರ, ಒಂದೇ ಮಾತಿನಲ್ಲಿ ಹೇಳಬೇಕೆಂದರೆ ನಿಮ್ಮೆಲ್ಲರ ಓದಿಗಾಗಿ, ಆ ಹಣಕ್ಕಾಗಿ ಇಡೀ ಊರನ್ನೆಲ್ಲ ಅಲೆದಾಡಿದೆ. ಎಲ್ಲಿಯೂ ಹಣ ದೊರೆಯಲೇ ಇಲ್ಲ. ಆದ ಕಾರಣ ನನ್ನ ಕೈಯಲ್ಲಿರುವ ಈ 3 ತೊಲೆಯ ಬಂಗಾರದ ಉಂಗುರವನ್ನು ತೆಗೆದುಕೊಂಡು ನಿಮ್ಮ ವಿದ್ಯಾಭ್ಯಾಸವನ್ನ ಮುಂದುವರೆಸಿಕೊಳ್ಳಿ ತಮ್ಮಂದಿರ. ನಿಮ್ಮ ಕಾಲಿಗೆ
ಅಣ್ಣ
ಅಣ್ಣ
ಅಣ್ಣ ಅಣ್ಣ, ಎಂತ ಘೋರವಾದ ಶಿಕ್ಷೆಗೆ ಗುರಿ ಮಾಡಿದೆಯಾ ನಮ್ಮನ್ನು.
ಅಣ್ಣ
ದೇವರಂತಿರುವ ನೀವು ನಮ್ಮ ಕಾಲಿಗೆ ಬೀಳುವುದೇ? ಅಯ್ಯೋ ವಿಧಿಯೇ, ಈ ರೀತಿ ಪರೀಕ್ಷಿಸುತ್ತಿರುವೆಯಾ ನಮ್ಮನ್ನು?
ನಮ್ಮಣ್ಣ.
ಅಣ್ಣ, ಮಾಡಿದ ಪಾಪ ಮಹಾಕೂಟದಲ್ಲಿ ಕಳೆಯುತ್ತಾರೆ, ಕೂಡಿದ ಪಾಪ ಕೂಡಲ ಸಂಗಮದಲ್ಲಿ ಕಳೆಯುತ್ತಾರೆ. ಆದರೆ ನಿನ್ನಿಂದ ಕಾಲು ಹಿಡಿಸಿಕೊಂಡಿರೋ ಪಾಪ ನಾವೆಲ್ಲಿ ಕಳೆಯಲಣ್ಣ, ನಾವೆಲ್ಲಿ ಕಳೆಯಲಿ? ಹೇ ವಿಧಿಯೇ, ನಮ್ಮಣ್ಣನಿಗೆ ಈ ರೀತಿ ತ್ರಾಸು ಕೊಡುವ ಬದಲು ನಮ್ಮನ್ನು ಬಲಿ ತೆಗೆದುಕೊಳ್ಳಬಾರದೆ?
ಅಣ್ಣ
ಹಿರಿಯಣ್ಣನ ಹೆಣದ ತಂಗಿಯೆಂದು ಶ್ರುತಿಗಳು ಗಗನಕ್ಕೆ ಹಾರುತ್ತಿರುವಾಗ ನಿಮ್ಮಿಂದ ಕಾಲು ಹಿಡಿಸಿಕೊಂಡ ನಾವು ಪಾಪಿಗಳು ಅಣ್ಣ, ಪಾಪಿಗಳು. ಇನ್ನು ಮುಂದೆ ನಾವು ಓದುವುದಿಲ್ಲ. ನೀವು ನಗು ನಗುತ್ತಾ ಸುಖದಿಂದ ಇದ್ದರೆ ಸಾಕು, ಅದೇ ನಮ್ಮೆಲ್ಲರಿಗೂ ಸಂತೋಷ.
ಅಣ್ಣ
ತಮ್ಮಂದಿರ, ನನ್ನ ಈ ಮಾತನ್ನು ಮೀರಿದರೆ ನನ್ನ ಮೇಲೆ ಆಣೆ, ನನ್ನ ಮಾಂತೇಶ್ವರನ ಮೇಲೆ ಆಣೆ.
ಅಣ್ಣ
ಮೊದಲು ಈ ಉಂಗುರವನ್ನ ತೆಗೆದುಕೊಳ್ಳಿ.
ಬಂಗಾರದ.
ಇದು ಹಿರಿಯಣ್ಣನ ಆಜ್ಞೆ.
ಆಯ್ತಣ್ಣ, ಅಣ್ಣನ ಮನ ನೋಯಿಸೋ ದ್ರೋಹಿಗಳು ನಾವಾಗಲಾರೆವು.
ಅಣ್ಣ, ನಾವಿನ್ನು ಹೋಗಿ ಬರ್ತೇವೆ, ನಮಗೆ ಆಶೀರ್ವಾದ ಮಾಡಿ ಅಣ್ಣ.
ಎದ್ದೇಳಿ ತಮ್ಮಂದಿರ, ಎದ್ದೇಳಿ. ಈ ನಾಡನ್ನು ಬೆಳಗುವ ನವಚೇತನ ಚಿಲುಮೆಗಳಾಗಿ, ಬ್ರಹ್ಮ ವಿಷ್ಣು ಮಹೇಶ್ವರರಂತೆ ಲೋಕ ವಿಖ್ಯಾತರಾಗಿ, ಸಾತ್ವಿಕ ಗುಣದ ಸಾಧುಗಳಾಗಿ, 6 ಗುಣ ಒಳೆದು 3 ಗುಣ ಉಳಿದು ಮಾತೆ ಭೂದೇವಿಯ ರಕ್ಷಣೆಗೆ ಸದಾ ಸಿದ್ಧರಾಗಿರಿ ಎಂದು ಮನಸ್ಫೂರ್ತಿಯಾಗಿ ಆಶೀರ್ವಾದ ಮಾಡುತ್ತೇನೆ ತಮ್ಮಂದಿರ.
ಆಯ್ತಣ್ಣ, ನಿಮ್ಮ ಆಶೀರ್ವಾದವೇ ನಮಗೆ ಶ್ರೀರಕ್ಷೆ ಇದ್ದ ಹಾಗೆ. ನಮ್ಮನ್ನು ನಗು ನಗುತ್ತಾ ಹಾಡಿ ಹರಸಿ ಕಳಿಸಣ್ಣ.